ಹೆಣ್ಮಕ್ಳೇ ಹುಷಾರಾಗಿರಿ, ಯಾಕಂದ್ರೆ ನಮ್ಮ ನಿಮ್ಮ ನಡುವೆನೇ ಇರ್ತಾರೆ ಹೆಣ್ಣು ಬಾಕರು. ನೋಡಿ, ಇಲ್ಲೊಬ್ಬ ಹೆಣ್ಣು ಬಾಕ ಇದ್ದಾನೆ. ಈತ ಪ್ರಜ್ವಲ್ ರೇವಣ್ಣನನ್ನೇ ಮೀರಿಸಿದ್ದಾನೆ. ಬರೋಬ್ಬರಿ 2500ಕ್ಕೂ ಹೆಚ್ಚು ವಿಡಿಯೋಗಳನ್ನ ಮಾಡ್ಕೊಂಡಿದ್ದಾನೆ ಮೊಬೈಲ್ನಲ್ಲಿ. ಈತ ಒಬ್ಬ ಗುರು ಕಣ್ರಿ. ಗುರು ಆಗಿ ಮಕ್ಕಳನ್ನ ಅಶ್ಲೀಲವಾಗಿ ಚಿತ್ರಿಸಿ ಅವರ ಒಂದು ಅಶ್ಲೀಲವಾದ ಫೋಟೋಸ್ಗಳನ್ನ, ವಿಡಿಯೋಸ್ಗಳನ್ನ ಮೊಬೈಲಲ್ಲಿ ಇಟ್ಕೊಂಡು ಅದರಿಂದ ಅವನು ಖುಷಿ ಪಡ್ತಾನೆ ಅಂದ್ರೆ ಇವನೆಂತ ಕಚಡ ಗುರು ಇವನು. ಇವರೆಲ್ಲ ಗುರುಗಳ? ನಾವು ಗುರುನ ದೇವ್ರ ತರ ನೋಡ್ತೀವಿ, ಆದ್ರೆ ಆ ಗುರುಗಳಲ್ಲೂ ಒಬ್ಬ ಇಂಥ ನೀಚ ಕಾಮುಕರಿರ್ತಾರೆ. ಎಸ್, ಈ ಒಂದು ಕಾಮುಕನ ರಾಸಲೀಲೆ, ಈತ ಯಾರ್ಯಾರಿಗೆಲ್ಲ ಮೋಸ ಮಾಡಿದ್ದಾನೆ ಅನ್ನುವಂಥ ಕಂಪ್ಲೀಟ್ ಸ್ಟೋರಿ ಇವತ್ತು ನಿಮ್ಮ ಫ್ರೀಡಮ್ ಟಿವಿಯಲ್ಲಿ ನಾನು ನಿಮ್ಮ ಮುಂದಿಡ್ತಿದ್ದೀನಿ. ಹೆಣ್ಮಕ್ಳೇ ಎಚ್ಚರ ಎಚ್ಚರ, ಈ ತರ ಹಸಿ ಹಸಿ ಕಾಮುಕನಿಂದ ನೀವು ದೂರ ಇರಿ. ನಮ್ಮ ನಿಮ್ಮ ನಡುವೆನೇ ಇರ್ತಾರೆ ಈ ರೀತಿಯಾದ ಕಾಮುಕರು, ಹೆಣ್ಣು ಬಾಕರು. ಹೆಣ್ಣು ಮಕ್ಕಳನ್ನ ಬಿಟ್ಟು ಬಿಡದೆ ಕಾಡ್ತಾನೆ ಈ ಕಾಮುಕ. ಮಕ್ಕಳು ಅನ್ನೋದನ್ನು ಕೂಡ ನೋಡಲ್ಲ, ಮಕ್ಕಳು ಅನ್ನೋದನ್ನು ನೋಡದೆ ಮುತ್ತಿಕ್ಕೋ ಮಾರಿ, ದೊಡ್ಡ ಮಾರಿ ಈತ. ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸುವ ಸುದ್ದಿ ಇದು. ಆಗ ಪ್ರಜ್ವಲ್ ರೇವಣ್ಣ, ಈಗ ಆ ಪ್ರಜ್ವಲ್ ರೇವಣ್ಣನನ್ನೇ ಮೀರಿಸಿರುವಂತ ಈತನ ಪ್ರಕರಣವನ್ನೇ ಏನು ಪ್ರಜ್ವಲ್ ರೇವಣ್ಣನ ನಾಚಿಸುತ್ತೆ ಅಂತ ಒಂದು ಸ್ಟೋರಿ ಇದು. ಅಂದದ ಆಂಟಿಯರು ಅಂದ್ರೆ ಈತನಿಗೆ ಪಂಚಪ್ರಾಣ. ಈತ ಆಂಟಿ ಲವ್ವರ್. ಈ ಕಾಮುಕನಿಗೆ ಆಂಟಿಯರು ಬೇಕು. ಕಾಮುಕನ ಕಾಮ ಪುರಾಣದ ಪ್ರತಿಯೊಂದು ಪುಟಗಳನ್ನ ನಿಮ್ಮ ಮುಂದೆ ನಾವಿವತ್ತು ಬಿಚ್ಚಿ ಇಡ್ತೀವಿ. ಆ ಪುಟಗಳನ್ನ ಓದೋದಕ್ಕೆ ಭಯಾನಕವಾಗಿದೆ. ಅಂತಹ ದುಷ್ಟ ಕಾಮುಕ ಈತ, ಆಂಟಿ ಲವ್ವರ್. ಹಾಗೆ ಗುರುಗೆ ಒಂದು ಕೆಟ್ಟ ಹೆಸರನ್ನ ತಂದಿರುವಂತ ಗುರು ಈತ. ಈತನನ್ನ ಗುರು ಅಂತ ಕರೆಯೋದಕ್ಕಿಂತ ನೀಚ ಗುರು ಅಂತ ಹೇಳ್ಬೋದು, ದೊಡ್ಡ ಕಾಮುಕ ಹೆಣ್ಣು ಬಾಕ ಅಂತ ಹೇಳ್ಬೋದು. ಎಸ್ ನೋಡಿ, ಹೆಣ್ಣು ಬಾಕ ಎಂತಹ ಏನು ಹೆಣ್ಣು ಮಕ್ಕಳನ್ನ, ಆಂಟಿಯರನ್ನ ಬಿಟ್ಟು ಬಿಡದೆ ಕಾಡಿ ಅವರ ವಿಡಿಯೋಸ್ಗಳನ್ನ ಮಾಡಿಕೊಂಡು ಅಶ್ಲೀಲವಾದ ಫೋಟೋಸ್ಗಳನ್ನ ಮೊಬೈಲಲ್ಲಿ ಇಟ್ಕೊಂಡು ಎಂಜಾಯ್ ಮಾಡ್ತಿದ್ದ ಈತ. ಈತ ಗುರು, ಆದ್ರೆ ಗುರು ಅಂತ ಹೇಳಿಸ್ಕೊಳ್ಳೋದಕ್ಕೆ ಈತ ನಾಲಾಯಕ್ಕು. ಪುಟ್ಟ ಪುಟ್ಟ ಮಕ್ಕಳು, ಪುಟ್ಟ ಪುಟ್ಟ ಹುಡುಗಿಯರು, ತಾಯಂದಿರೇ ಈತನ ಟಾರ್ಗೆಟ್. ತಾಯಿ ವಯಸ್ಸಿನ ಮಾತೆಯರ ಜೊತೆಯಲ್ಲೂ ಈತ ಆಟ ಆಡ್ತಿದ್ದ. ಮಕ್ಕಳ ವಯಸ್ಸಿನ ಮಕ್ಕಳನ್ನು ಬಿಟ್ಟಿರ್ಲಿಲ್ಲ ಈ ಮೂರು ಕಾಸಿನವನು. ಅಯ್ಯೋ ಭಗವಂತ, ಇಂಥ ಗಂಡಸರು ಕೂಡ ಇರ್ತಾರ ಭೂಮಿ ಮೇಲೆ? ಆ ಕಾಮುಕನ ಮೊಬೈಲ್ನಲ್ಲಿ ಬರೋಬ್ಬರಿ 2500 ಅಶ್ಲೀಲ ಫೋಟೋಗಳು ಇದ್ವು. ಬಗೆದಷ್ಟು ಬಯಲಾಗಿದೆ ಈ ಕಾಮುಕನ ಕಾಮಕ್ರೌರ್ಯ.
ಹಾಗಾದ್ರೆ ಯಾರು ಈ ಕಾಮುಕ? ಎಲ್ಲಿ ಅವನು? ಇವನು ಬೆಂಗಳೂರಿನವನ? ಬೆಂಗಳೂರಿನಲ್ಲಿ ಈ ತರದೊಬ್ಬ ಕಾಮುಕ ಇದ್ದಾನ? ಈತ ಅಂತಿಂತ ಕಾಮುಕನಲ್ಲ ವೀಕ್ಷಕರೇ, ಪರಮ ಬರಗೆಟ್ಟ ಕಾಮುಕ ಈತ. ಕಾಮುಕನ ಹಿಸ್ಟರಿ ಈ ಗಳಿಗೆಯಲ್ಲೇ ನಾವು ರಿವೀಲ್ ಮಾಡ್ತಿದ್ದೀವಿ. ಈತ ಅವರ ತಾಯಿಯ ವಯಸ್ಸಿನವರ ಮಾತೆಯನ್ನು ಕೂಡ ಬಿಡ್ತಿರ್ಲಿಲ್ಲ. ಆತನ ಜೊತೆಗೂ ಅಂದ್ರೆ ಆ ತಾಯಿಯರ ಜೊತೆಗೂ ಈತ ಏನು ಆಟಗಳನ್ನ ಆಡ್ತಾ ಇದ್ದ, ಅವರನ್ನ ಕಾಮದ ದೃಷ್ಟಿಯಲ್ಲಿ ನೋಡ್ತಾ ಇದ್ದ. ಈತನ ಮೊಬೈಲ್ನಲ್ಲಿ ಬರೋಬ್ಬರಿ 2,500ಕ್ಕೂ ಹೆಚ್ಚು ಅಶ್ಲೀಲ ವಿಡಿಯೋಗಳಿದೆ. ಇನ್ನೆಂತ ಕಾಮುಕ ಇರಬೇಕು? ಪ್ರಜ್ವಲ್ ರೇವಣ್ಣನವರನ್ನೇ ಮೀರಿಸುವಂತಹ ದೊಡ್ಡ ಕಾಮುಕ ಈಗ ಸಿಕ್ಕಿಬಿದ್ದಿದ್ದಾನೆ. ಈತನಿಗೆ ಅಂತಿಂತ ತಕ್ಕ ಶಿಕ್ಷೆ ಕೊಡಬಾರ್ದು, ದೊಡ್ಡ ಶಿಕ್ಷೆಯನ್ನೇ ಕೊಡಬೇಕು. ಈತನಿಗೆ ಜೀವಾವಧಿ ಶಿಕ್ಷೆಯನ್ನ ಕೊಡಬೇಕು. ಸಾಧ್ಯವಾದ್ರೆ ಕಾನೂನು ಈತನನ್ನ ಗಲ್ಲಿಗೆ ಏರಿಸಬೇಕು. ನೋಡಿ, ತಾಯಿಯ ವಯಸ್ಸಿನ ಮಾತೆಯನ್ನು ಬಿಡಲ್ಲ ಅಂತಂದ್ರೆ ಈತ ಎಷ್ಟು ಬರಗೆಟ್ಟಿದ್ದಾನೆ. ಈತನ ಕಾಮ ಕ್ರೌರ್ಯ ಎಷ್ಟರ ಮಟ್ಟಿಗಿದೆ, ಅವನು ಎಷ್ಟು ಅಡಿಕ್ಟ್ ಆಗಿದ್ದಾನೆ ಆತನಿಗೆ. ಇಂಥವ್ರ ಮಧ್ಯೆ ಹೆಣ್ಮಕ್ಳು ಹೇಗ್ ಬದುಕಕ್ಕಾಗತ್ತೆ? ಅದ್ರಲ್ಲೂ PT teacher ಇವನು, ದೈಹಿಕ ಶಿಕ್ಷಣ ಹೇಳ್ಕೊಡುವಂತ ಟೀಚರು. ಈ ದೈಹಿಕ ಶಿಕ್ಷಣ ಹೇಳ್ಕೊಡುವಂತ ಟೀಚರು ಹುಡುಗಿಯರ ದೇಹವನ್ನ ಹೆಂಗೆಂಗೋ ನೋಡಿ ಅದರಲ್ಲಿ ಅವನ ಕಾಮ ಏನು ಆಸೆಗಳಿದೆ ಅದನ್ನ ತೀರಿಸ್ಕೊತಿದ್ದ. ಅದು ಮಕ್ಕಳನ್ನ, ಗುರುಗಳಿಗೆ ಮಕ್ಕಳು ಕೂಡ ಮಕ್ಕಳೇ, ಅವರೆತ್ತಿರೋ ಮಕ್ಕಳಲ್ಲದೆ ಇರ್ಬೋದು, ಬಟ್ ಅವರು ಮಕ್ಕಳೇ. ಯಾಕಂದ್ರೆ ಅವರಿಂದ ಪಾಠ ಕಲಿತಾರೆ ಮಕ್ಕಳು. ಅಂತಹ ಮಕ್ಕಳನ್ನು ಕೂಡ ಈತ ಬಿಡಲ್ಲ ಅಂತಂದ್ರೆ ಈತನಿಗೆ ಏನ್ ಮಾಡ್ಬೇಕು? ಇಂಥವ್ರು ಬರೀ ಇವನು ಈತ ಒಬ್ನೇ ಅಲ್ಲ, ಇಂಥವ್ರು ನಮ್ಮ ಮಧ್ಯೆ 100ರಲ್ಲಿ ಒಂದು 50, ಒಂದು 30 ಜನ ಆಗಿರ್ಬೋದು, ಒಂದು 20 ಜನ ಆಗಿರ್ಬೋದು ಸಿಗ್ತಾರೆ ನಮ್ಗೆ. ಇತ್ತೀಚೆಗೆ ಈ ತರ ಕಾಮುಕರು ನಮ್ಮ ನಿಮ್ಮ ಮಧ್ಯೆನೇ ಅತಿ ಹೆಚ್ಚಾಗಿದ್ದಾರೆ. ಇತ್ತೀಚೆಗೆ ಹೆಣ್ಮಕ್ಳ ಮೇಲೆ ಸಾಕಷ್ಟು ಕಾಮುಕ ದೌರ್ಜನ್ಯಗಳು ನಡೀತಾ ಇದೆ. ಎಷ್ಟೋ ಜನ ಹೆಣ್ಮಕ್ಳನ್ನ ಕಾಮದೃಷ್ಟಿಯಲ್ಲಿ ನೋಡ್ತಿದ್ದಾರೆ ಗಂಡು ಮಕ್ಕಳು. ಸೊ ಹೀಗಿರ್ಬೇಕಾದ್ರೆ ಹೆಣ್ಮಕ್ಳಿಗೆ ರಕ್ಷಣೆ ಎಲ್ಲಿದೆ? ನೋಡಿ, ತಾಯಿ ವಯಸ್ಸಿನ ಮಾತೆಯರನ್ನೂ ಈತ ಬಿಡಲ್ಲ, ತಮ್ಮ ಮಕ್ಕಳ ವಯಸ್ಸಿನ ಮಕ್ಕಳನ್ನು ಈತ ಬಿಡಲ್ಲ, ಇನ್ನು ಮದುವೆ ಆಗಿರೋ ಆಂಟಿಯರ್ನೂ ಕೂಡ ಈತ ಬಿಡಲ್ಲ. ಇನ್ನ ಬೀದಿಲಿ ಸಿಕ್ಕೋ ನಾಯಿ ನರಿ ಕೋತಿಗಳು ಅವು ಕೂಡ ಬಿಡಲ್ಲ ಅನ್ಸುತ್ತೆ. ಅಷ್ಟರ ಮಟ್ಟಿಗೆ ಈತನಿಗೆ ಏನು ಕಾಮದ ಆಸೆ ಇದೆ ಈತನಿಗೆ. ಯಾರನ್ನ ಬಿಡ್ತಾನೆ ಈತ? ನೋಡಿ, ಯಾರನ್ನೂ ಬಿಟ್ಟಿಲ್ಲ ಈತ. ಬರೋಬ್ಬರಿ 2,500 ವಿಡಿಯೋಸ್ಗಳನ್ನ ಮಾಡ್ಕೊಂಡಿದ್ದಾನೆ ಅಂತಂದ್ರೆ ಈತನ ಏನ್ ಹೇಳೋದು, ಇವನ್ಗೆ ಬಾಯಿಗೆ ಬಂದ್ಬಿಡುತ್ತೆ. ಬಟ್ ಆದ್ರೆ ಅಷ್ಟು ವಿಡಿಯೋಸ್ಗಳನ್ನ ಮಾಡ್ಕೊಂಡಿದ್ದಾನೆ ಅಂತಂದ್ರೆ ಇನ್ ಎಂಥ ನನ್ನ ಮಗ ಇರಬೇಕು. ಹಾ, ತಾಯಿ ವಯಸ್ಸಿನ ಮಾತೆಯನ್ನು ಬಿಡಲ್ಲ ಅಂತಂದ್ರೆ ಈತನಿಗೆ ಏನ್ ಹೇಳೋದು? ಈ ಒಡ ಒಡ ಕಾಮುಕನ ಹೆಸರು ಮ್ಯಾಥ್ಯೋ ಅಲ್ಲ ಮ್ಯಾಥ್ಯೂ. ಈತ ಮೂಲತಃ ಬೆಂಗಳೂರಿನವನಲ್ಲ, ಸದ್ಯ ಬಚಾವಾದ್ರು ನಮ್ಮ ಬೆಂಗಳೂರಿನ ಹೆಣ್ಣುಮಕ್ಕಳು. ಈ ದರ್ವೇಸಿ ಕಾಮುಕ ಮೂಲತಃ ಕೇರಳದವನು. ಬೆಂಗಳೂರಿನ ಖಾಸಗಿ ಶಾಲೆಯಲ್ಲಿ PT ಮೇಸ್ಟ್ರಾಗಿ ಕೆಲಸ ಮಾಡ್ತಿದ್ದ ಈತ ಅನೇಕ ವಿದ್ಯಾರ್ಥಿನಿಯರಿಗೆ ಲೈಂಗಿಕ ಕಿರುಕುಳ ಕೊಡ್ತಿದ್ನಂತೆ ಈ ಹೆಣ್ಣು ಬಾಕ. ಹೆಣ್ಣು ಮಕ್ಕಳ ಅಶ್ಲೀಲ ಫೋಟೋಗಳನ್ನ ಮೊಬೈಲ್ನಲ್ಲಿ ಸ್ಟೋರ್ ಮಾಡ್ತಿದ್ದ. ಅವನ ಮೊಬೈಲ್ನಲ್ಲಿ ಬರೋಬ್ಬರಿ 2,500 ಅಶ್ಲೀಲ ಫೋಟೋಗಳು ಇದ್ದಾವೆ. ಅನೇಕ ಹೆಣ್ಣು ಮಕ್ಕಳನ್ನ ಪ್ರೀತಿಯ ನಾಟಕವಾಡಿ ಮೋಸದ ಬಲೆಗೆ ಬೀಳಿಸ್ಕೊಂಡಿದ್ದ ಈತ. ಈ ಹೊಣ ಒಣ ಕಾಮುಕನ ಹೆಸರು ಮ್ಯಾಥ್ಯೋ ಈತನ ಹೆಸರು. ಅವನ ಹೆಸರಿಗೆ ತಕ್ಕನಂಗೆ ಈತ ಇದ್ದಾನೆ ನೋಡಿ. ಇವನು ಸದ್ಯ ಬೆಂಗಳೂರಿನವನಲ್ಲ, ಕೇರಳದವನು. ಎಂಥ ಕಾಮುಕನಿರ್ಬೇಕು ಇವನು, ಯಾಕೆ ನಮ್ಮ ಬೆಂಗಳೂರಿಗೆ ಬಂದ ಅಂತ, ಇವನಿಗೆ ಯಾರು ಕೆಲಸ ಕೊಟ್ಟೋರು? ಆ ಶಾಲೆಗಳಲ್ಲಿ ಈತನಿಗೆ ಕೆಲಸ ಕೊಡ್ಬೇಕಾದ್ರೆ ಈತನ ಪೂರ್ವಪರ ಎಲ್ಲ ತಿಳ್ಕೊಬೇಕಲ್ಲ. ಏನೋ ಪ್ರಿನ್ಸಿಪಾಲು ಹಾಗೆ ಆ ಮ್ಯಾನೇಜ್ಮೆಂಟ್ ಅವರು ಇವನ ಬಗ್ಗೆ ತಿಳ್ಕೊಂಡು ಕೆಲಸ ಕೊಡ್ಬೇಕಲ್ಲ. ಇವನು ಎಂಥ ನನ್ನ ಮಗ ಅಂತ, ಇವನು ಎಂಥ ನನ್ನ ಮಗ ಅಂತಂದ್ರೆ ತನಗುಟ್ಟೋ ಮಗಳನ್ನು ಕೂಡ ಬಿಡಲ್ಲ ಅನ್ಸುತ್ತೆ, ಅಂತಹ ಕಾಮಿಷ್ಟ ಇವನು. ನೋಡಿ ಆತನ ಮುಖನ ಹೆಂಗಿದ್ದಾನೆ, ಬ್ಲ್ಯಾಕ್ ಕೋಬ್ರಾ ಹೆಣ್ಮಕ್ಳನ್ನು ಕೂಡ ಬಿಡಲ್ಲ. ಅವನ ಮುಖನೇ, ಅವನ ಮುಖದ ಭಾವವೇ ಹೇಳುತ್ತೆ ಈತ ಎಂಥ ಕಾಮುಕ ಅಂತ. ಆ ಮುಖದಲ್ಲೇ ಗೊತ್ತಾಗ್ತಿದೆ ಇವನು ಎಂಥ ದೊಡ್ಡ ಕಾಮುಕ ನನ್ನ ಮಗ ಅಂತ. ನೋಡಿ ಅವನ ಮುಖದಲ್ಲಿ ಆ ಕಾಮದ ಆಸೆಗಳು, ಹೆಣ್ಣು ಬಾಕಾಗಿರುವಂತಹ ಛಾಯೆಗಳು ಎದ್ದು ಎದ್ದು ಕಾಣಿಸ್ತಾ ಇದೆ ಆತನ ಮುಖದಲ್ಲಿ. ಈತ PT master ಅಂತೆ. ಮಾಸ್ಟರ್ ಆಗೋದಕ್ಕೂ ಗುರು ಆಗೋದಕ್ಕೂ ನಾಲಾಯಕ್ ನನ್ನ ಮಗ ಇವನು. ಇಂಥ ನನ್ನ ಮಗ ನಮ್ಮ ಬೆಂಗಳೂರಿನಲ್ಲಿ ಇದ್ದಾನಲ್ಲ ಅನ್ನೋದೇ ನಮಗೆ ಬೇಜಾರಾಗಿರುವಂತಹ ಸಂಗತಿ, ಒಂದು ನಾಚಿಕೆ ಆಗುವಂತಹ ಸಂಗತಿ. ಇಂಥ ನನ್ನ ಮಗ ಬೆಂಗಳೂರಿನಲ್ಲಿ ಇದ್ದಾನಲ್ಲ, ಇಂಥವನಿಗೆ ಬೆಂಗಳೂರಿನಲ್ಲಿ ಶಿಕ್ಷಕನ ಒಂದು ಪೋಸ್ಟ್ ಅನ್ನ ಕೊಟ್ಟಿದ್ದಾರಲ್ಲ, PT teacher ಅನ್ನುವಂಥ ಒಂದು ಪೋಸ್ಟ್ ಅನ್ನ ಕೊಟ್ಟಿದ್ದಾರಲ್ಲ, ಗುರುವನ್ನಾಗಿ ಮಾಡ್ಕೊಂಡಿದ್ದಾರಲ್ಲ, ಆ ಶಾಲೆಗೆ ಹೇಳಬೇಕು ಫಸ್ಟು. ಆ ಶಾಲೆಯಲ್ಲಿ ಎಷ್ಟು ಹೆಣ್ಣು ಮಕ್ಕಳನ್ನ ಹಾಳು ಮಾಡಿದ್ದಾನೋ ಈತ, ಎಷ್ಟು ಹೆಣ್ಣು ಮಕ್ಕಳಿಗೆ ಟಾರ್ಚರ್ ಕೊಟ್ಟಿದ್ದಾನೋ ಈತ, ಈತನ ಟಾರ್ಚರ್ ಅನ್ನ ತಡೆಯಕ್ಕಾಗದೆ ಎಷ್ಟು ಹೆಣ್ಣು ಮಕ್ಕಳು ಏನು ಮಾಡ್ಕೊಂಡ್ರೋ. ಬಟ್ ಈತನ ಮುಖವನ್ನ ನೋಡಿ, ಈತನ ಮುಖದ ಭಾವವೇ ಹೇಳುತ್ತೆ ಈತ ಯಾವ ತರದ ಟೀಚರ್ ಅಂತ ಹೇಳಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.